ಎಲ್ಲರಿಗೂ ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಾನು ರಂಜಾನ್ ಬ್ಲಾಗ್ ಹಾಕ್ತೀನಿ ಅಂತಂದಿದ್ದಲ್ರಿ, ಅದು ಇನ್ನೂ ನನಗೆ ಹಾಕೋದಾಗಲಿಲ್ಲ. ಸೊ ಈಗ ನಾ ಅದು ಬ್ಲಾಗ್ ಹಾಕ್ಬೇಕಲ್ಲಕತ್ತೀನಿ, ಯಾಕಂದ್ರೆ ನನಗೆ ಆರಾಮಿರ್ಲಾರ್ದಕ್ಕೆ ನಾನು ಇವತ್ತಿನ ವಿಡಿಯೋ ಯಾವುದೂ ಮಾಡಿಲ್ಲ. ಸೊ ಇಡೀ ದಿನ ನಾನು ರೆಸ್ಟೇ ಮಾಡಿದ. ಹಂಗಂತ ಕೇಸಿ ನಾನು ರಂಜಾನ್ ಬ್ಲಾಗ್ ಅದಲ್ರಿ, ಅದನ್ನು ಹಾಕ್ಲತ್ತೀನಿ. ಅದು ನೀವೆಲ್ಲರೂ ಇಷ್ಟಪಟ್ರೆ ಅಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಫ್ಯಾಮ್ಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ಲತ್ತೀನಿ. ಅದ್ರಾಗ ಏನು ಮಿಸ್ಟೇಕ್ ಆಗಿತ್ತು ನನಗೆ ಗೊತ್ತಿಲ್ಲ, ಬಟ್ ಯೂಟ್ಯೂಬ್ ಕಡೆ ನಿಂತಿದ್ದು ಡಿಲೀಟ್ ಮಾಡಿದ್ರು. ಸೊ ಹೋಗಲಾಗ ಬಿಡೋದು ನಾನು ಸುಮ್ಮ ಗಪ್ಪಾಗಿದೆ. ಅದ್ರಾಗ ಒಂದು ನಾಲ್ಕೈದು ಕ್ಲಿಪ್ಸ್ ಇದ್ದು, ಅವೆಲ್ಲ ನಾ ಇನ್ನೂ ಕಟ್ ಮಾಡಿ ಅವಕ್ಕೆ ಇನ್ನೂ ವಾಪಸ್ ಎಡಿಟಿಂಗ್ ಮಾಡಿ ನಾ ಹಾಕ್ಲಕತ್ತೀನಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಾ ಬರ್ರಿ ಬ್ಲಾಗಿಗೂ ಸ್ಟಾರ್ಟ್ ಮಾಡಮಂತ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba ಹೇಳ್ಕೊತ ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಾಮಿ. ದೇವ್ರು ಹೋದ್ ಗುರುವಾರ ಮಾಡಿ ಈ ಗುರುವಾರ ಎಲ್ಲ ಬಟ್ಟಿ ತಕ್ಕೊಂಡು ಕೂತೀವಿ ನೋಡ್ರಿ. ಟೈಮೇ ಸಿಗಲಾಗಿತ್ತು ಎಲ್ಲರಿಗೂ. ಎಲ್ಲರಿಗೂ ಆರಾಮ್ ತಪ್ಪೋದು ಹಂಗ ಹಿಂಗ ಅಲಕತ್ತಿತ್ತು. ಸೊ ಎಲ್ಲ ಬಟ್ಟಿಗಳು ಆ ಕಡೆ ಈ ಕಡೆ ಮಾಡಿ ತೆಗೆದಿಡ್ಲತ್ತೀವಿ. ಚಂದಂದು ಆ ಕಡೆ, ಬ್ಯಾರೆ ಈ ಕಡೆಯಿಂದ ಅನ್ಕೋತ ಬರ್ರಿ ಈಗ ಬಡ ಬಡ ಎಲ್ಲ ಮಾಡ್ಕೊಂಬಂದು. ನೋಡ್ರಿ ಇವ್ರು ನೋಡ್ರಿ, ಈಗ ಮುಂಜಾನೆ ಈಗ ಫೋನ್ ನೋಡೋದ್ ನೋಡ್ರಿ. ಈಗ ಪಾಪ್ಯ, ಚಿಕ್ಕು, ಮಿಕ್ಕು, ಮಲ್ಲು ನೋಡ್ರಿ, ಇವ್ರ ದರ್ಬಾರ್ ನೋಡ್ರಿ. ಏ ಹೇಳ್ರಲ್ಲ, ಹೇಳ್ರಿ. ನಾವಲ್ಲಿ ಒಳಗ್ ಕೂತೀವಿ, ಇವ್ರದ್ದು ಇಲ್ಲಿ ನಡ್ದದ ನೋಡ್ರಿ ಈಗ.
ಜಪಾನ್. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಎದ್ದೀವಿ. ಮಮ್ಮಿ ಏನೋ ಅಡಿಗೆ ಮಾಡ್ಲತ್ತಿ. ಮಮ್ಮಿ, ಏನು ಅಡಿಗೆ ಮಾಡ್ಲತ್ತೀರಿ?
ಉಪ್ಪಿಟ್ಟು, ಉಪ್ಪಿಟ್ಟು.
ಉಪ್ಪಿಟ್ಟು.
ದೇವ್ರು ಮಾಡ್ದಾಗ ಹಿಡಿದು ನಮ್ಮ ಮನ್ಯಾಗ ಎಲ್ಲರಿಗೆ ಆರಾಮೇ ತಪ್ಪೆ ನೋಡಿ. ಒಂದಿನ ಚಂದ ಇರ್ತೀವಿ, ಒಂದಿನ ಮಕ್ಕೊಂಡ್ಬಿಡ್ತೀವಿ. ನೀ ನಮ್ಮ ಅತ್ತಿಗೂ ಎರಡು ಗ್ಲುಕೋಸ್ ಎಲ್ಲ ಹಚ್ಕೊಂಬಂದ್ರು. ರಾತ್ರಿಗೆಲ್ಲ ಊಟ ಗೀಟ ಮಾಡೆಲ್ಲ ಮಕ್ಕೊಂಡ್ಬಿಟ್ಟೆವು. ಮುಂಜಾನೆ ಅದೆಲ್ಲ ಜರ ಬಟ್ಟೆ ಎಲ್ಲ ತೆಗೆದು ಇಟ್ಟೇವೆಲ್ಲ, ಐರಿ ಬಟ್ಟೆಗಳು. ಈಗ ಅಂದ್ರೆ ಉಪ್ಪಿಟ್ಟು ಮಾಡೋ ಸಲುವಾಗ ಹೋಳಿಡ್ಲತ್ತೀವಿ ನೋಡ್ರಿ. ಸಣ್ಣ ರವದ ಉಪ್ಪಿಟ್ಟು ಮಾಡ್ಲಕತ್ತೀವಿ. ಆಮ್ಯಾಗ ಸ್ವಲ್ಪ ಹೊರಗೂ ಹೋಗೋದದ. ನೋಡಮ್ರಿ, ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ, ಏನೇನು ಸುದ್ದಿ ಅಂತ ಕೇಸಿನ. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡಮಂತ.
ಈಗ ನಾಷ್ಟ ಕೊಡ್ಲಕತ್ತಾಳ, ಉಪ್ಪಿಟ್ಟು ಅಂತ.
ತಗೋ ಇನ್ನೊಂದ್ ಬೇಕು.
ಅಲ್ಲಿ ಗೌರಮ್ಮ,
ಬರ್ರಿ ಎಲ್ಲರೂ ನಾಷ್ಟ ಮಾಡಕತ್ತೀರಿ.
ಕನ್ನಡ ಗೌರಮ್ಮ.
ಉಪ್ಪಿಟ್ಟು, ಉಪ್ಪಿಟ್ಟು, ಉಪ್ಪಿಟ್ಟು ಅದ ನೋಡಿ, ಗರಂ ಗರಂ ಉಪ್ಪಿಟ್ಟು. ಏ ಬಾರ ಗುಂಡೆ, ಬಾ ಬಾ ಗುಂಡೆ. ಹೆಂಗಾಗ್ಯದ ಉಪ್ಪಿಟ್ಟ? ಚಂದ? ಏ ಗುಂಡೆ, ಏ ಗುಂಡೆ, ಹೆಂಗಾಗ್ಯದ? ಚಂದ? ಚಂದ ಆಗಿಲ್ಲ ತಾರ ಅವನೇ ಮಾಡ್ಯಾಳ್ರಿ. ನಾವ್ ಮಾಡಿಲ್ಲ, ಅವನೇ ಮಾಡ್ಯಾಳ. ಚಂದ ದಿನ ಚಂದ ಅಂತ ನೀನ್ ಪಿಂಗಿ ನಿನ್ ಮಗ ದಿನ ಚಂದ ಅಂತ ನೀನ್ ಚಂದ ಆಗಿಲ್ಲ ಅಂತ ನೋಡ್ರಿ. ಅವ್ರ ಮಮ್ಮಿನೇ ಮಾಡ್ಯಾಳ ಉಪ್ಪಿಟ್ಟು, ಚಂದ ಆಗ ಹಾಗೆ ಚಂದ ಆಗಿಲ್ಲ ತಗ. ಗೌರಿ, ಹೆಂಗಾಗ್ಯದ ಗೌರಿ? ಏ ಚಂದ ಆಗ್ಯದಿಲ್ಲ? ಬರ್ರಿ ಎಲ್ಲರೀಗ ನಾಷ್ಟ ಮಾಡಕತ್ತಿ ನೋಡ್ರಿ. ಉಪ್ಪಿಟ್ಟು ಮಾಡ್ಯಾಳ ನಮ್ಮ ಅಕ್ಕ. ಎಲ್ಲರೂ ಕಲ್ತು ಉಪ್ಪಿಟ್ಟು ನಾಷ್ಟ ಮಾಡತ್ತೀವಿ. ಬರ್ರಿ, ಈಗ ನಾಷ್ಟ ಮಾಡಿ ಎಲ್ಲರ ಮನಿಗೀಗ ಶಿರ್ಕುರ್ಮ ಕುಡ್ಲಿಕ್ಕೆ ಹೊಂಟಿವ್ ನೋಡ್ರಿ ನಾವೆಲ್ಲರೂ. ನೋಡ್ರಿ ಈಗ ನಾವೆಲ್ಲರೂ ರೆಡಿ ಆಗಿವಿ. ಎಲ್ಲರೂ ಸ್ನಾನ ಅದೆಲ್ಲ ಇತ್ತು, ಎಲ್ಲರದು ನಾಷ್ಟ ಇತ್ತು. ಈಗ ಎಲ್ಲರೂ ಹೆಂಗ್ ಕಾಣಿಸ್ಲತ್ತೀವಿ ನೋಡ್ರಿ ಈಗ.
ಇವ್ರಿಬ್ರು ನೋಡ್ರಿ, ಅಕ್ಕ ತಂಗಿ ಕಂಡಂಗ್ ಕಾಣಿಸ್ಲಕತ್ತಾರ, ಅವ್ವ ಮಗಳಂತ ಕಾಣಿಸ್ತಾರೆ ನೋಡ್ರಿ. ಈಗ ಎಷ್ಟು ಕ್ಯೂಟ್ ಆಗಿ ಕಾಣಿಸ್ಲತ್ತಾರ. ಹಾ, ಈಗ ನಾವೆಲ್ಲರೂ ಕಲ್ತು ಈಗ ಹೊರಗ್ ಹೋಗ್ಲಕತ್ತೀವಿ ನೋಡ್. ಬರ್ರಿ, ಹೋಗಂ ಬರ್ರಿ.
ಬಾಯ್ ಬಾಯ್, ಟಾಟಾ.
ಹಾ. ನೋಡ್ರಿ, ನಾವು ಕಾಶಿಮನ್ ಮನಿಗ್ ಬಂದಿವಿ ಶಿರ್ಕುರ್ಮ ಕುಡ್ಲಕ್ಕ. ಎಲ್ಲರೂ ನಾಕ್ ನಾಕ್ ಬಟ್ಟಲ್ ಜಡ್ದಿವಿ. ಮತ್ತೀಗ ಜ್ಯೂಸ್ ತೊಗೊಂಬಂದ್ ನೋಡಿ. Thank you Kashim. <laughs> Hi ರೇ ಮಾಡ್ ನನ್ ಬ್ಲಾಗ್ನ್ಯಾಗ. ನೋಡ್ರಿ, ಹೆಂಗಾರ ನೋಡ್ರಿ, ನಮ್ ಕಾಶಿಮ್ ಬಕ್ಕು ಪ್ರೀತಿ ಮಾಡ್ತಾನ, ಸ್ವಂತ ಅಕ್ಕ ತಂಗಿ ತರ ನಂಗೆ ಟ್ರೀಟ್ ಮಾಡ್ತಾನ ನೋಡಿ, ಅಷ್ಟು ಜೀವ ಮಾಡ್ತಾನ. ನೋಡಿರ್ಬೇಕು ನೀವು ಮ್ಯಾಕ್ಸಿಮಮ್ ನನ್ ಬ್ಲಾಗ್ನ್ಯಾಗ. ಹೌದಿಲ್ ಕಾಶಿಮಣ್ಣ? <laughs> ನಾಚ್ಕೋತಾನೆ ಇಷ್ಟು ನೋಡ್ರಿ ಅವ. ನೋಡ್ರಿ, ನಮ್ ಪಾರ್ಟಿ ಫುಲ್ ಇಲ್ಲಿ ಹಿಡ್ದು ಇಲ್ಲಿ ತನ ಫುಲ್ ಜೋಶ್ನ ಕೂತಾರ ಎಲ್ಲರೂ ತಿನ್ಕೋತ. ಏ, ಚಂದ ಅನಸ್ತು? ಹೆಂಗಾಗಿತ್ತು?
ನಾ ಮೂರ್ ತಿಂದಿನಿ.
ಅವ ಮೂರ್ ತಿಂದನ, ಅವ ಎರಡು ತಿಂದನಂತ. ಬರ್ರಿ, ಈಗ ಜ್ಯೂಸ್ ಕುಡಿಯಮ್ರತ್. ನೋಡ್ರಿ friends, Ramzan special biryani with chicken curry, sheerkurma, chapati. Hafiza aunty ಮನಿ ಬಂದೀವಿ. ಬರ್ರಿ ಎಲ್ಲರೂ ಊಟ ಮಾಡಮಂತ. ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ನಾಡಿನ ಜನತೆಗೆ ರಂಜಾನ್ ಹಬ್ಬದ ಶುಭಾಶಯಗಳು. ಎಷ್ಟು ಶಾಣೆ ಹೊನ ನೋಡ್ರಿ. ಈಗ ಇಷ್ಟೂ ಜ್ಯೂಸ್ ಎತ್ಕೊಂಡ್ ಬರ್ಲತ್ತಾನ. ಯಾರಿಗಮ್ಮ? ಏನಮ್ಮ ಇಲ್ಲಿ ತಗ, ತೆಗೀದು, ತೆಗಿ, ತೆಗೀದು, ತೆಗಿಯು, ತೆಗಿಯು, ಒಳಗಿನ ತೆಗಿ. ಹಾಯ್ ಅನು, ಇಲ್ಲ ಹಾಯ್ ಅನು, ಈಗ ಇಲ್ಲ ಹಾಯ್ ಅನು. ಹಾಯ್ ಫ್ರೆಂಡ್ಸ್, ಬರ್ರಿ ಜ್ಯೂಸ್ ಕುಡಿಯಮಿ ಅನು. ಜ್ಯೂಸ್ ಕುಡಿಯಮಿ. ಈಗ, ತೈಮೂರ್, ತೈಮೂರ್.
वो लेवल वाले गेम ही नहीं.
हाय बोल, हाय बोल. चिक्कू मिक्कू, चिक्कू, एमो यूनी करी, यूनी करी. इसका नाम तैमूर है, तैमूर. हाँ.
तैमूरी.
ಹೇ, ಇವರೇ ಒಟ್ಟ ಹೆಸರು ಕೆಡ್ಸೋದ ನಂಬರ್ 1 ನೋಡು.
तैमूर.
ಹಾ, ಕ್ಯೂಟಿ ಪಾಯ್, ಕ್ಯೂಟಿ ಪಾಯ್. ಹಫೀಜಾ ಆಂಟಿ ಅರ ನೋಡ್ರಿ, ಅವ್ರ ಮೊಮ್ಮಗ ನೋಡ್ರಿ. ಜ್ಯೂಸ್ ಕುಡಮ್ ನೋ, ಜ್ಯೂಸ್ ಕುಡಮ್, ಜ್ಯೂಸ್ ಕುಡಿತಿ? ಹಂಗೆ ಕುಡಿ, ಹಂಗ ಜ್ಯೂಸ್ ಕುಡಿ.
ये थोड़ा बदल ही क्या कि ये वाले यहाँ, वो वाले यहाँ.
ನೋಡಿ ಫ್ರೆಂಡ್ಸ್, ಈಗ ರೀ ನಮ್ಮ ಊರಾಗ ನೋಡ್ರಿ ನಳವ ರೀ, ಅದ ನಳಕ್ ನೀರ್ ಇಲ್ಲ ನೋಡ್ರಿ. ನಾಮಕೆ ವಾಸ್ತ ಸರಿ ಮಲ್ಲಪ್ಪ, ಸುಮ್ ಸುಮ್ಮೆ ನಳನದ ನೋಡ್ರಿ. ಈಗ ಹೆಸ್ರಿಗ್ ನಳ ಅದ ನೋಡ್ರಿ. ಈಗ ಆ ಪಾರ್ವ ಆಡಂತ ನಳ ಆಗ್ಯದ್ರಿ ಇದೀಗ. ಏಯ್ ಮುಚ್ಚ್ರಿ, ಸಾಕೇನ್ ಮುಚ್ಚ್ರಿ. ಅದಕ್ ಏನಿಲ್ಲ ನೋಡ್ರಿ ಅದ್ರಾಗ, ಕಳನೇ ನಳದಾಗ್ರಿ, ನಳದಾಗೆ ಕಳ. ನೋಡ್ರಿ, ನಮ್ದೆಲ್ಲರದು ಶಿರ್ಕುರ್ಮ ಕುಡಿಯೋದೈತು, ಬಿರಿಯಾನಿ ತಿನ್ನೋದೈತು, ಚಿಕನ್ ಗಿಕನ್ ಮಟನ್ ಎಲ್ಲಾ ತಿನ್ನೋದೈತು. ಆ?
ನಂಗೆ ಇನ್ನ ಬೇಕು.
ಇನ್ನ ಬೇಕು? ಆಯ್ತು, ನಿಂಗೆ ಇನ್ನ ತರಿಸ್ತಿಂತೋ, ಇನ್ನ ತರಿಸ್ತಿಂತೋ. ಎಲ್ಲರೂ ತಿಂದಿರಿ. ಈಗ ನಾವ್ ಹೊಂಟಿವಿ ನಮ್ಮ ಮನಿಗಿ. ಗುಂಡ್ಯಾ, ನೀ ತಿಂದಿಲ್ಲ? ಆಯ್ತ್, ನಮ್ ಎಲ್ಲಮ್ಮ ಬಂದಕ್ಕಿಲ್ವಾ? ಮುಂದ್ ಕುಂದ್ರು, ಮುಂದ್ ಕುಂದ್ರು ಬಾ.
ಎಲ್ಲಿ ಹೋಗಿರಿ?
ನಾವು ತಿರ್ಗಾಡಕ್ ಹೋಗಿದ್ವಿ, ತಿರ್ಗಾಡಕ್. ಏ, ಕುಂದ್ರು, ಕುಂದ್ರು, ಮಲ್ಲು, ಇಲ್ಲಿ ಕುಂದ್ರು. ಸಂತೋಷ್ ಅವ್ರ ಅತ್ತಿ ನೀವು ನೋಡಿರಲ್ರಿ?
ಯಾರು?
ಆ?
ಎಲ್ಲಿ ಹೋಗಿರ ಬಿಸಿಲಾಗ?
ಹಿಂಗನು ಟಾಟಾ, ಹಾಯ್ ಅನು, ಹಾಯ್ ಅನು, ಹಿಂಗ ಟಾಟಾ ಮಾಡಿ ಸಂತೋಷನ. ಟಾಟಾ.
ಟಾಟಾ ಹಾಯ್ ಹಾಯ್ ಅಂತ ನೋಡ್ರಿ.
Hi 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 hi.
ನೋಡ್ರಿ, ನಾವ್ ಬಂದೇವ್ ನಮ್ಮ ಮನಿಗಿ. ಪೂರಾ ದಂಡ ತಗೊಂಡು ಶಿರ್ಕುರ್ಮ ಕುಡ್ದಿ ಮಾಡಿ. ಬರ್ರಿ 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 ಬರ್ರಿ, ಎಲ್ಲರೂ ಬಡ ಬಡ ಬರ್ರಿ. ನೆದರ್ ಹತ್ತದಂತ್ರಿ ನೆದರ್ ಬುಬ್ಳ್ಯಾಗ ಇವ್ನಿಗೆ, ಈಗ ಕಿವ್ನಿಗೆ ಕುಂಬಾರ್ಯಾಗ ಈಗ ಕಿವ್ನಿಗೆ ಕಿವ್ನಿಗೆ ಇವ್ನಿಗೆ ಮಂಡ ಮೂಗಿನವನಿಗೆ ನೆದರ್ ಹತ್ತದ್ರಿ ಇವ್ನಿಗೆ. ಇವ್ನಿಗೆ ನೆದರ್ ಹತ್ತದ್ರಿ ಇವ್ನಿಗೆ. ಇವ್ನಿಗೆ ಗುಗ್ನೆ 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 ಬೊಗ್ನೆ ಡಿಂಗ್ಲ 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 ಡ್ಯಾನ್ಸ್ ಮಾಡ್ತದ ಡ್ಯಾನ್ಸ್.
ಗಾಬ್ರಿಗನ.
ನೋಡ್ರಿ, ಅವ್ರ ಮೋಶಿ ಬಟ್ಟಿ ತಂದ್ರಿ ಅವನಿಗೆ.
ನಾನೇ ಮನೆಗೆ ಹೋದ್ನ ಬಿಡಲ್ಲೇ ಆ ಕಡೆ ಸ್ವಲ್ಪ ಬೇರೆ ಬಿಡಲ್ಲ.
ನೋಡ್ರಿ ಈಗ. ಏಯ್ ಮಿಕ್ಕು, ಯಾಕಂಡ್ ನೋಡ್ತೇವ ಕ್ಯಾಮ್ರಾಮ್ಯಾನ್? ನೋಡ್ರಿ ಅವ್ರ ಮೋಶಿ ನೋಡ್ರಿ, ಅವ್ರಿಗೆ ಬಟ್ಟಿ ತಗೊಂಬಂದ.
ಒಂದ್ ವಸಿ.
ಪಿಂಕಿ ತಂದಾಳ ನೋಡ್ರಿ ಅವನಿಗೆ.
ಚೆನ್ನಾಗ.
ಹೈಕೋಲೆ ಹೈಕೋಲೆ ಹೈಕೋ, ಇಡಿ ಇಡಿ ನೀನು ಬಟ್ಟಿ. Thank you ಮೌಶಿ ಏನು. Thank you ಮೌಶಿ. Thank you ಮೌಶಿ. Thank you ಮೌಶಿ, ಬಟ್ಟಿ ತಂದಿ. ಈಗ ಶಿವಮ್ಮ ಏನಂದಾಳು, ಅಂಬಿಕಾ ಇವಕ್ಕೆ ಇವ ಗುಂಡು ಗುಂಡರ ತೆಗ ನಿನ್ನ ಮಗ ನೋಡಿಗ ಕೈ ಬಿಡ್ಲತ್ತಾನೆ ನೋಡ್ಗ ಬಳಿ ಬಲಿದೆ. ಬಿಡು ಬಿಡು. ನೋಡುಗ ಬಟ್ಟಿ ಹೆಂಗ್ ನೋಡ್ತಾನ ನೋಡಿ ಅಕ್ಕ. ನಿನ್ನು ನೇವಾವು ಅವ್ ನಿನ್ನು ಬಟ್ಟಿವ ಏನ್ಲೆ ಏನಲ್ಲೇ
ಇದೆ ಯಾಕಂದ್ರೆ.
ನೋಡ್ಲಾಗತ್ತಾನವ.
ನಿನ್ನ ಬತ್ತಿಯವ ಕುಮಾರ್ಯ ಶಿಂಗಾರ್ಯ ಬಂಗಾರ್ಯ ಡುಮ್ಕ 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 ಡುಮ್ಕ. ಅಯ್ಯ ಅಯ್ಯ, ಯಾರ್ ಬಂದಾರ ಈಗ ಅಲ್ಲತ್ತನವ. ಓಯ್ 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 ಬುಬ್ಣ್ಯಾ, ಅಯ್ಯ ಬುಬ್ಣ್ಯಾ, ಬರ್ತಿ ಬರ್ತಿ, ನನ್ ಸಂಗಡ ಬರ್ತಿ. ಗುಂಡೆ ಗುಂಡೆ ಒಯ್ದ ಕೇಸಿನ ಬಾಯ್ ಮಾಡಲ್ ಅಲ್ಲಿ ಫೋನ್ ನೋಡಿ. ಬಾಯ್ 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 ಮಾಡು. ಹಂಗ ನೋಡ್ತಾ ನೋಡಿ ಅಕ್ಕ. ಏವ್ವಾ, ಹ್ಞೂ ನೋಡುಗ.
ಬಾಯ್ ಬಾಯ್.
ಬಾಯ್. ಈಗ ಫೋನಾಗ ನೋಡ್ತಾ ನೋಡು. ಇಲ್ಲ ನೋಡಿಗ, ಇಲ್ಲ ನೋಡಿ ಈಗ ನೋಡ್ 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 ನೋಡು, ಎಷ್ಟ್ ಬದಮಾಶನ ನೋಡ್ ಅಂತೀನಿ.
ಬಂದೂಕ್ ತೋರ್ಸ್ರ ಬಂದೂಕ್ ನೋಡ.
ಹಾ, ಅಕ್ಕ ನೋಡಿದ್ರ ಅಕ್ಕ ನೋಡ್ತಾ ನೋಡ್.
ಸರಿಯಾ ಚುಚ್ಚಂಗಿತ.
ಒಂದ್ ಮಾತಾಡಕ ನಿನ್ ಪಾರನ್ ತಲಿ ಮ್ಯಾಗ ಒಂದ್ ಕೂದಲ್ ಬಿ ಇಲ್ಲ, ಜಾವ ತೆಗಿತಾಳ ನಿಮ್ಮವ್ವ. ಏನಲೆ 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 ಈಗ ಏನಲೆ?
ಹೋಗುದಿಲ್ಲ ಅಲ್ಲಿ ಗೂಗಲ್ ನೋಡಿ. ಜಾಸ್ತಿ ಬಸ ಆಗ್ಬೇಕೇ ಇದ್ರಾಗ.
ಎಲ್ಲಿಂದ ಕಟ್ ಮಾಡ್ಬೇಕ್ ನಿನ್ ಕೂದಲ್ ನಾವ್ ಈಗ?
ಏ ಸಾಕು.
ಆ ಹೆಂಗ್ ನೋಡ್ತಾನ ನೋಡ್ರಿಗ.
ನೀರೇ ಸಾಲ ನೀರ್ ಬಾಕಿನ.
ಬರ್ತಿ ಬರ್ತಿ
ನೋಡಿ. ಇಷ್ಟು.
ಬರ್ತಿ ಬರ್ತಿ.
ಇವನೇ ಅಭಿಷೇಕನೇ ಮಾಡವ ಈಗ.
ಬೋಕಲೆ.
ಮಮ್ಮಿ ಸುರ್ಕುಂಬ ಬಾಬಾ ಮಾಡಲ್ಲ.
ಏ ಅದಲ್ಲ ಅದು.
ನೋಡ್ರಿ ಅಲ್ಲಿ ಕೋಳಿಗಳು ನೋಡ್ರಿ, ಕೋಳಿ ಕೋಳಿ ಜವಾರಿ ಕೋಳಿ ನಾಟಿ ಕೋಳಿ ಸಾರ್ ಅಂತಾರಲ್ರಿ, ಮಸ್ತ್ ಅನ್ನತ್ತ ನೋಡ್ರಿ. ಬಂದ್ ಹೊಡ್ಕೊಂಡ್ ಹೋರಿ ಚಿಣಮ್ಗೇರಿಗೆ ಬಂದು. ಯಾರ್ಯಾರು ಬಂದ್ ಹೊಡ್ಕೊಂಡ್ ಹೋಗ್ತೀರಿ, ಹೊಡ್ಕೊಂಡ್ ಹೋರಿ. ಯಾರೋ ಗೊತ್ತದರಿ, ಡಾನ್ ದವ್ರದ ಈಗ ಡಾನ್ ಈಗ ಮನ್ನಪ್ಪಣ್ಣವ್ರದರಿ ಇದು.
ಒಂದ್ ಕೋಳಿ ಹಿಡ್ಕಲ್ಲ.
ಕೆಲೇನು ಇದು ಕಟ್ ಮಾಡತ್ತಾರಲ್ಲ ಕಣಕಿ.
ಒಂದ್ ಕೋಳಿ ಹಿಡ್ಕ.
ಏ ಅಣ್ಣ, ಏ ಅಣ್ಣ, ಒಂದ ಕೋಳಿ ಹಿಡ್ಕೊಂಡು ಹೊಲತ್ತೀನಿ ಅಣ್ಣ. ಆ ವೈಲಿ ವೈಲಿ ಒಂದ್ ನಾಲ್ಕು ಕೋಳಿ. ಅದೇ ಹೇಳ್ತೀನಿ, ಡಾನ್ ಕೋಳಿಗಳವ ಅಲ್ಲಕತ್ತೀನಿ ವಿಡಿಯೋದಾಗ. ನಮ್ಮ ಚಿಡಮ್ಗಿರಿ ಡಾನ್ ಕೋಳಿಗಳವ ಇವು ಅಲ್ಲತ್ತೀನಿ.
ನೋಡ್ರಿ, ನಾನು ನಮ್ಮ ನಾದ್ನಿ ಇಬ್ರು ಲಕ್ಷ್ಮಕ್ಕನ ಮನಿಗೆ ಹೋಗಿ ನಮ್ಮ ಅತ್ತೆಯವ್ರ ಚಪಾತಿ ನಡ್ಸ್ಯಾರ ನೋಡ್ರಿ ಈಗ. ಯಾಕ ಆಮ್ಯಾಗ ಮಾಡ್ತದಂತಂದ್ರ ಬಿಡ್ಬೇಕಿಲ್ಲ ನೀವು? ಲಕ್ಷ್ಮಕ್ಕನ ಮನಿಗೆ ಹೋಗಿದ್ದೀರಿ, ಲಕ್ಷ್ಮಕ್ಕಗ್ ನೋಡಕ ಈಗ ಬರತ್ತಾರ ನೋಡ್ರಿ. ನಮ್ಮ ಅತ್ತೆರಿಗೆ ಚಪಾತಿ ಮಾಡ್ಕೋತ ಕೂತಾರ ನೋಡ್ರಿ. ಈಗ ಲಕ್ಷ್ಮಿ ಅಕ್ಕವ್ರ ಮಮ್ಮಿ ಹೊಂಟಾರ ನೋಡ್ರಿ. ಎಲ್ಲಮ್ಮೈ, ಏನ್ ತೊಗೊಂಡಿದ್ ಎಲ್ಲಮ್ಮೈ? ಏನ್ ತಗೊಂಡ್ ಹೊಂಟಿದಿ? ನೋಡ್ಗ, ಒಂದ್ ವರ್ಷ ಮೊದಲೇ, ಎಷ್ಟ್ ವರ್ಷ ಈಗ? ಒಂದ್ ವರ್ಷ ಮೊದಲೇ ಹೇಳ್ಯಾನಂತ್ರಿ ಪೇಡ. ಹೌದು, ಇರ್ಲಿ ಬಿಡು, ಪರವಾಗಿಲ್ಲ ಪೇಡ. ಈಗ ತರ್ತಾ ಅಂತ ಪೇಡ ತರ್ತಾ ಅಂತ ನಿನಗ.
ನೋಡ್ರಿ ಫ್ರೆಂಡ್, ನಮ್ಮ ಊರಾಗ ಗಾಳಿ ಹಿಂಗಾದ, ಮಳೆ ಬರ್ತದ. ಗಾಳಿ ಹೊಂಟದ. ಈಗ ನಾವ್ ಮಜಾ ಮಾಡ್ತೀವಿ.
ಹಂಗೆ ನಾವು ಪಾರ್ಟಿ ಮಾಡ್ತೀವಿ. ಬರ್ರಿ ಬರ್ರಿ ಎಲ್ಲರೂ. ಅವನಿಗೆ ತೋರ್ಸು, ಅವನಿಗೆ ತೋರ್ಸು.
ಮಸ್ತ್ ಮಳಿ ಬರ್ತದ ನೋಡ್ರಿ.
ಮಸ್ತ್ ಮಳಿ ಬರ್ತದ ನೋಡ್ರಿ, ಮಸ್ತ್.
ನೋಡಲ್
ಇಲ್ಲಿ ನೋಡಿ, ಏ ಬಾರ ಗುಂಡ, ಈಗ ಸಮೋಸ ತಗೋ, ಸಮೋಸ. ನೀ ತಗೊಂಡ್ ಎರಡು. ನೀನ್ ಎರಡು ತಗೋ, ಏ ಗುಂಡ, ನೀನು ಎರಡು ತಗೋ.
ಚಪಾತಿ ತಿನ್ನ ಬರ್ರಿ.
ಹಾ, ಚಪಾತಿ ತಿನ್ನ ಬರ್ರಿ. ಏ ಗೌರಿ. ಇಡು ಈಗ, ಒಂದ್ ನಿಮಿಷ ಇಡು. ಏಯ್ ಮಿಕ್ಕಿ, ಇಲ್ ಬಾ. ವಾಪಸ್ ಇಡು, ಹೊಡಿತೀರ ಇನ್ನ ಕೊಡ್ತೀನಿ, ಎಷ್ಟ ಆಯ್ತಂದ. ಏ ಬಾರ ಮಲ್ಲು, ಬಾರ ಮಲ್ಲು. ಮಲ್ಲು.
ಇಲ್ಲಿ ನೋಡ್ರಿ, ಉತ್ತಿನ ಕೂತಿ ನೋಡ್ರಿ.
ಮಲ್ಲು.
ಬರ್ರಿ.
ಮಲ್ಲು, ಇಲ್ಲಿ ಬಾ. ಏ ಸುನೀತಾ, ಬಾರೆ. ಏ ಸುನೀತಾ, ಬೇಡ, ಅಕ್ಕಿ ನೆಕ್ಕಿ ತಗೋಲ್. ಸುನೀತಾ, ಈಗ ನಿನ್ನ ಎರಡು, ಈಗ ಅಕ್ಕಿ ಎರಡು ಈಗ.
ನಾ ತಿನ್ನಲ್ಲ, ನಾ ತಿನ್ನಲ್ಲೇ, ಬೇಡ.
ಇರ್ಬೇಕು, ಅಕ್ಕಿಗೆ ಎರಡು ಕೊಡು. ಏ ಬಿಡು, ಬ್ಯಾಕ. ಏನಾಗಲ್ಲ. ಅಕ್ಕಿ ಸುನೀತಾಗೆ ಎರಡು ಕೊಡು. ಆ ಸುನೀತಾಗೆ ಎರಡು ಕೊಡು. ಏಯ್, ಆ ಕಡೆ ಮಳಿ ಜಗ್ಗಿ ಹೊಂಟದೇನ್ರಿ? ಎಲ್ಲೋ ಮಳಿ ಹೊಂಟದ, ಬಾ ತಣ್ಣ ಹೊಡ್ಲಿತ್ತದ. ಇಡೀ ಪಿಂಕಿ, ನಿನಗ ನಾಲ್ಕು, ಎಲ್ಲರಿಗೂ ನಾಲ್ಕು ನಾಲ್ಕು. ಹೇಳಿ. ನೋಡ್ರಿ ಈಗ ಮಳಿ ಚಿಟಿ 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 ಮಳಿ ಶುರು ಅಲ್ಲತ್ತ ಅಲ್ಲಿ ನೋಡ್ರಿ ಈಗ. ಗಡಗಡ ಗುಡುಗುಡ, ಫುಲ್ ಗಡಗಡ ಗುಡುಗುಡ. ಕರೆಂಟ್ ಹೊಂಟದ ನೋಡ್ರಿ.
ನಾ ನೋಡಿನ್, ನಾ ನೋಡಿನ್.
ನಮ್ಮ ಊರಾಗ ಫುಲ್ ಗಾಳಿ ಬೀಳಿ ಈಗ ಹ್ಯಾಂಗ್ ಬೀಸ್ಲಕತ್ತದ್ರಿ ಈಗ. ಯವ್ವೋ, ಏ ಒಳಗ್ ನಡ್ರಿ. ಓ ಈಗ ರೀ. ಏ ಒಳಗ್ ನಡ್ರಿ, ಒಳಗ್ ನಡ್ರಿ, ಒಳಗ್ ನಡ್ರಿ. ಪೂರಾ ಈಗ ರೀ. ಅಂಟಿ ಬಾರಿ, ಒಳಗ್ ನಡಿ. ಅಂಟಿ, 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 ಒಳಗ್ ನಡಿ, ಒಳಗ್ ನಡಿ. ಒಳಗ್ ಹೋಯಮ್ ನಿಂದ್ರ. ಏ ಬಾಗಲ್ ಮುಚ್ಚ, ಏ ಬಾಗಲ್ ಮುಚ್ಚ.
ನಮ್ಮ ಊರಾಗ ನೋಡ್ರಿ ಜಗ್ಗಿ ಅಂದ್ರ ಜಗ್ಗಿ ಮಳಿ ಹೊಂಟದ್ ನೋಡ್ರಿ ಈಗ. ಪೂರಾ ಗಡಲ ಗಡಲ ಗುಡಲ ಗುಡಲ ಅನ್ಕೋತ ಎಲ್ಲಾ ಮಕ್ಳಿಗೆಲ್ಲ ಈ ರೂಮ್ನಾಗ ಕುಂದರ್ಸ್ಬಿಟ್ಟಿವಿ. ನಾದ್ನಿ ಮಕ್ಕಳೆಲ್ಲ ಆ ರೂಮ್ನಾಗ, ನಾ ನಮ್ಮ ಮಾಮ ನಮ್ಮ ಅತ್ತಿ ಅಂದ್ರ ನಾವ್ ಇಲ್ಲೇ ನಿಂತೀವ್ರಿ. ಅವ್ರ ಸಾಮಾನ್ ಕೊಡಿ, ಬ್ಯಾಟ್ರಿ ಕೊಟ್ಟು ಬರ್ತೀನಿ ಅಂತ ಹೋಗ್ಯಾರ. ಪೂರಾ ಅಂದ್ರ ಪೂರಾ ಮನಿ ತೊಯ್ದದ್ ನೋಡ್ರಿ ನಮ್ದು ಈಗ. ಪೂರಾ ಎಲ್ಲಾ ಕಡೆ ಇದು ಇಂಥ ತಪ್ಪಲ್ ಅದಲ್ರಿ, ಪತ್ರ ಅದಲ್ರಿ, ಫುಲ್ ಅಂದ್ರ ಫುಲ್ ಎಲ್ಲಾ ಕಡೆಗೆ ತೊಯ್ದು ಬಿಟ್ಟದ್ ನೋಡ್ರಿ. ಪೂರಾ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆಗ್ಬಿಟ್ಟದ್ ನೋಡ್ರಿ ಎಲ್ಲಾ ಒಂದ್ ಸೌಂಡ್. ಇದ್ರ ಕಾರಣ ಎಲ್ಲ ನಾನು ನನ್ನ ಮುದ್ದಿನ ಗಂಡ ಸಂತೋಷ. ಯಾಕಂದ್ರೆ ನಮ್ದು ಲವ್ ಮ್ಯಾರೇಜ್ ಅಲ್ಲಿ ನಮ್ಮ ಮಾಮನ ಒಂದು ಗೌರ್ಮೆಂಟ್ ಸರ್ವೆಂಟ್ ಯಾರ್ಯಾರ ಆದ್ರೂ ಕೂಡ ಮನಿ ಕಟ್ಸ್ಕೊಕಾಗಿಲ್ಲ. ಯಾಕಂದ್ರೆ ಅವ್ರು ನಮಗೋಸ್ಕರ ಭಾಳ ಅಂದ್ರೆ ಭಾಳ ಹೈರಾಣ ಆಗ್ಯಾರ. ಇನ್ನಾನು ಅವ್ರ ಮ್ಯಾಗ ಹೇಳಲಾಗ್ಯಾರಿ ನಮಗೋಸ್ಕರ. ಭಾಳಷ್ಟು ಮಂದಿ ಭಾಳಷ್ಟು ಮಾತಾಡ್ತಾರ. ಅದ್ರ ತಂದೆ ನೋಡ್ರಿ, ನಾವ್ ಮಾಡಿವಲ್ರಿ, ನಾವೇ ಉಣ್ಬೇಕಂತದರಿ. ನಾವ್ ತಪ್ಪು ಮಾಡಿದಕ್ಕ ನಮ್ ಇಡೀ ಫ್ಯಾಮ್ಲಿನೇ ಅನ್ಭವಿಸ್ಲತ್ತದ ಅಂತಾರಲ್ರಿ, ಹಂಗದ ರೀ. ಮಂದಿ ಬಾಯಿ ಏನಂತಾರ, ಇದು ಗಡ್ಗಿ ಬಾಯಿ ಮುಚ್ಕೋದತ್ತ, ಮಂದಿ ಬಾಯಿ ಮುಚ್ಚಕ್ ಬರಲ್ಲತ್ತ, ಹಂಗದ ನೋಡ್ರಿ. ನಾನು ಸಂತೋಷ್ ಯಾವಾಗ ಭೀ ಒಪ್ಕೋತೀವಿ, ನಮ್ಮಿಂದ ಇವ್ರದ್ದು ಈ ಪರಿಸ್ಥಿತಿ ಇದೆ ಅಂತ ಕೇಸಿನ. ದೇವ್ರ ಕಣ್ ತೆರ್ದಾಗ ಎಲ್ಲ ನಾವು ಚಂದ ಮಾಡ್ಬೇಕಂತಲತ್ತೀವಿ, ನಾವು ದುಡಿಲಿಕತ್ತೀವಿ. ನಮ್ಮ ಕೈಲೇ ಎಷ್ಟು ಆತದ ಅಷ್ಟು ನಾವು ಭೀ ಮಾಡ್ಬೇಕಂತ ನಮ್ದು ಅದ ರೀ ಆಸೆ. ನೋಡಮ್ರಿ ಏನೇನ್ ಆತದ ಏನೇನಿಲ್ಲ ಅಂತ. ಬಟ್ ಪ್ರೆಸೆಂಟ್ ಮಾತ್ರ ಸಿಚುವೇಶನ್ ಭಾಳ ಖರಾಬ್ ಅದ ಈಗ. ನೋಡಮ್ರಿ ನಾ ಏನೇನ್ ಆಗ್ತದ ಏನೇನಿಲ್ಲ ಅಂತ. ಇಲ್ಲಿ ನೋಡಿ ಫುಲ್ ಮನಿ ಪೂರಾನೇ ತೊಯ್ದು ತೊಯ್ದು ತಿಪ್ಪಡ ಆಗ್ಬಿಟ್ಟದ. ಈ ಕಡೆ ಆ ಕಡೆ ಎಲ್ಲ ಪೂರಾ ಈಗ ಆ ಕಡೆ ಎಲ್ಲ, ಆ ಕಡೆ ಎಲ್ಲ ಕಟ್ಗಿ ಮುಟ್ಗಿ ತೊಯ್ದದ, ಆ ಕಡೆ ಎಲ್ಲ ತೊಯ್ದದ ನೋಡ್ರಿ. ಆ ಕಡೆ ಎಲ್ಲ ಮೂಲೆಗೆಲ್ಲ ತೊಯ್ದ, ಆ ಕಡೆ ಅಡ್ಗೆ ಮನಿ ಎಲ್ಲ ತೊಯ್ದು ಬಿಟ್ಟದ. ಅಲ್ಲೇ ಎಲ್ಲ ಒಂದ್ ವರ್ಷದಿಂದ ಎಲ್ಲ ಜೋಳ ಗೋಧಿ ಅಕ್ಕಿ ಬ್ಯಾಳಿ ಎಲ್ಲ ಅದ್ರಾಗೆ ಇಟ್ರ ಎಲ್ಲಿ ತೊಯ್ದವೋ ಏನ್ ಮಾಡವೋ ಟೆನ್ಷನ್ ಆಗ್ಲಕತ್ತದ. ಅಲ್ಲಿ ಮಿಕ್ಕೋದ್ ನೋಡ್ರಿ, ಅಲ್ಲ ಮನೆ ಕೂತಾರ ನೋಡ್ರಿಗ ಅವ್ರೆಲ್ಲ ನೋಡಿ ಬ್ಯಾಟ್ರಿ ಹಾಕಿ ಎಲ್ಲಾ ಕಡೆ ನೋಡತ್ತಾರ. ಎಲ್ಲಿ ಎಲ್ಲ ಮನಿ ತೊಯ್ದಾವ ಎಲ್ಲಾ ಕಡೆಗೆ? ಆ ಆಂಟಿ ತೊಯ್ದಾವ? ಅಲ್ಲಿ ಗ್ಯಾಸ್ ಮ್ಯಾಗ ಎಲ್ಲಾ ನೀರ್ ಚೆಲ್ಲಕತ್ತಾವ ನೋಡ್ರಿ. ಪೂರಾ ನೀರ್ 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 ಆಗ್ಯಾವ ನೋಡ್ರಿ ಈಗ. ಈ ಕಡೆ ಎಲ್ಲಾ ತೊಯ್ದಾವ ನೋಡ್ರಿ ಈಗ. ಆ ಕಡೆನೂ ಆಗ್ಯಾವ. ಎಲ್ಲಿ ಸೊರ್ಲತ್ತದ? ರೊಟ್ಟಿ ಮ್ಯಾಗ್ನು ಸೊರ್ಯಾವ. ಈ ಕಡೆ ರೀ ಅದೆಲ್ಲ ಸೋರತ್ತಿಲ್ಲ. ಈ ಕಡೆ ಸೋರತ್ತದೇನ್? ಅದೇ ಜೋಳದು ಗೋಧಿದ್ ಅದ ಬಿಡು. ನಿಂದರ್ ನಿಂದರ್ ಏನಾಗಲ್ತು. ಹಿಂಗ್ ಚೀಲ ಹಾಕಿ ಮುಚ್ಚಲತ್ತೀವ್ರಿ ನಾ ನಮ್ಮ ಅತ್ತಿ ಕಲ್ತಿಗೆ ಸೇನ ಮುಚ್ಚವಕ್ಕೆಲ್ಲ ಹಿಂಗ್ ಮುಚ್ಚಲತ್ತೀವ್ ನೋಡ್ರಿ. ನೋಡ್ರಿ ಮಳಿ ಬಂದಿದ್ದಕ್ ನೋಡ್ರಿ ಈಗ ನಮ್ಮ ಅತ್ತೆ ಚಾ ಮಾಡ್ಯಾರ. ಎಲ್ಲರೂ ಕಲ್ತಿಗೆ ಚಾ ಕುಡ್ಲಿಕತ್ತಾರ ನೋಡ್. ನಮ್ಮ ಮಾಮರಿ ಚಳಿ ಹತ್ತದಂಗ ಆಗ್ಲಕತ್ತದಂತ. ನಾ ಬ್ಯಾಟ್ರಿ ಹಾಕ್ದೆ, ನಮ್ಮ ಅತ್ತಿ ಚಾ ಮಾಡಿ ಹಿಂಗ್ ಮಾಡಿ ಇಬ್ರು ಕಲ್ತಲ್ ಫುಲ್ ಕತ್ತಲ ಕತ್ತಲ ಆಗ್ಯದ. ಇಲ್ಲಿ ನೋಡಿ ಗೌರಿ ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತ. ಎಲ್ಲೋರು ಕಿಲ ಒಳಗ್ ಕೂತಾರ ನೋಡ್ರಿ ಈಗ. ಒಲ್ಲವ್ವ ನೀವೇ ಕುಡೀರಿ.
ನಿಮ್ಮ ಅಕ್ಕ ತಂಗಿದವ್ರಿಗೆ ಹಾಯ್ ಅನು ಶ್ರೀ.
Hi friends.
Hi ಅನು ನಿಮ್ಮ ಅಕ್ಕ ತಂಗಿದವ್ರಿಗೆ.
ಈ ಮನ್ಯಾಗ ಕುಂತನ ಅನಸ್ಕೊ ಹಂಗೆ ಈ ಮನ್ನ.
ಈಗ ಎಲ್ಲಿದಿ?
ಈ ಮನ.
ಇಮಾನಲ್ಲೋ ನಿನ್ನ ಮೆಟ್ರೋ ಅದ.
ಮೆಟ್ರೋ ಅಂದ್ರೆ?
ಇನ್ನ ಯಾವಾಗ ಹೋಗ್ತಿ ಮನಿಗೆ?
ಟ್ರೈನ್ ಪಡ್ರಿ. ಇಲ್ಲ, ಟ್ರೈನ್.
ಹೌದು, ಸಾಕೋಸಾಕ ಊಟ ಮಾಡಿದಿಲ್ಲ. ಏ ಎಲ್ಲೂ ತೆಗಿಯೋದು ಇದು ಬರ್ತದೆ, ಕಾಪಿ ರೇಟ್ ಬರ್ತದೆ. ಆ ಏನು ನಿನ್ಗೆ ಒಟ್ಟ ರೆಸ್ಟ್ ಸಿಗಲ್ಲ ಆಗ್ಯದ, ಆರಾಮ್ಸೆ ಹೋಗಿ ಊಟ ಮಾಡಿ.
अभी जब फोन किया था कुछ और ही बना रहे थे आप तो घर में.
ಅಯ್ಯ, ಫೋನೇ ಕಟ್ಟೈತ್ ನೋಡ್ರಿ ಮೆಟ್ರೋದಾಗ.
ಫೋನ್ ಮಾಡಿದ.
ಬರ್ರಿ, ಈಗ ಸಂಜೆ ಊಟ ರೆಡಿ ಆಗ್ಯದ ನೋಡ್ರಿ ನಮ್ಮ ಮನ್ಯಾಗ. ಈಗ ಚಪಾತಿ ಮತ್ತಂದ್ರ ಚನ್ಗಿ ಬೇಳೆ ಪಲ್ಯ ಮತ್ತಂದ್ರ ಸಾರ ಮತ್ತಂದ್ರ ರೈಸ್. ಎಲ್ಲ ಮಕ್ಕಳದ್ ಊಟ ಆಗ್ಯದ ನೋಡ್ರಿ, ಎಲ್ಲರೂ ಮಕ್ಕೊಂಡಾರ. ಈಗ ನಾ, ನಮ್ ನಾದ್ನಿ, ನಮ್ಮ ಅತ್ತಿ ಊಟ ಮಾಡಕತ್ತಿ ನೋಡಿ. ಬರ್ರಿ ಊಟ ಮಾಡಮ್.